ಇವತ್ತು ವಿಡಿಯೋ ಒಳಗೆ ಶೋಲ್ಡರ್, ಫುಲ್ ಶೋಲ್ಡರ್ನ ಹೆಂಗೆ ತೊಗೊಳ್ಬೇಕು, ಅದನ್ನ ಯಾವ ರೀತಿ ಫಾರ್ಮುಲಾ ಬೇಸ್ ಮೇಲೆ ತೊಗೋಬೇಕು ಅನ್ನೋದನ್ನ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಶೋಲ್ಡರ್ ಮತ್ತು ನೆಕ್ಕನ್ನು ನಾವು ಹೆಂಗೆ ತೊಗೋಬೇಕು, then ಇನ್ನೂ ಒಂದು ಏನಪ್ಪ ಅಂತಂದ್ರೆ ಆರ್ಮ್ ಹೋಲ್ನ ಯಾವ ರೀತಿ ನಾವು ಕ್ಯಾಲ್ಕುಲೇಷನನ್ನು ಮಾಡ್ಬೇಕಂತ ಹೇಳಿ ನಾನು ಇವತ್ತು ಫಾರ್ಮುಲಾ ವೈಸ್ನ ತಿಳಿಸ್ಕೊಡ್ತೀನಿ. ಬಟ್ ಯಾವುದೇ ರೀತಿ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಎಲ್ಲದ್ರೊಳಗೂ ಒಂದು ನಿಮ್ಗೆ ಸಿಂಪಲ್ ಆಗಿರುವಂಥ ಟಿಪ್ಸ್ಗಳನ್ನ ಆರಾಮಾಗಿ ಕೊಟ್ಟಿರ್ತೀನಿ. ಅಂದರೆ ನಿಮ್ಗೆ ಯಾವುದೋ ಒಂದು ಬ್ಲೌಸಿಗೆ ಈಗ ಕಟಿಂಗ್ ಮಾಡ್ಕೊಳ್ಬೇಕಂದ್ರೆ ಆ ಒಂದು ಫಾರ್ಮುಲಾಗಳು ಈಸಿ ಆಗ್ತಾವೆ, ಹಂಗೆ ಟಿಪ್ಸ್ಗಳು ಕೂಡ ನಿಮ್ಗೆ ಭಾಳ ಯೂಸ್ ಆಗ್ತವೆ. ಸೊ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಶೋಲ್ಡರ್ ಮತ್ತು ಆರ್ಮ್ ಹೋಲು, then ಈ ಒಂದು ನೆಕ್ ಒಳಗೆ ಬ್ರಾಡನ್ನು ಯಾವ ರೀತಿ ಮಾಡಬೇಕು, ಫ್ರಂಟನ್ನು ಯಾವ ರೀತಿ ಹಾಕಬೇಕು ನೋಡೋಣ ಅಂತ ಬರ್ರಿ. ಹಂಗಿದ್ರೆ
ಈಗ ನಮ್ಗೆ ಅಳತೆ ಬ್ಲೌಸನ್ನು ಕೊಟ್ಟಾರ, ಆದ್ರೆ ನಮ್ಗೆ ನೆಕ್ ಹೆಂಗೆ ತೊಗೋಬೇಕು, ಯಾವುದರ ಬೇಸ್ ಮೇಲೆ ತೊಗೋಬೇಕು, ಇನ್ನು ಶೋಲ್ಡರ್ ಹೆಂಗೆ ತೊಗೋಬೇಕು, ನಂತರ ಬರುವಂಥದ್ದು ಲಾಸ್ಟ್ ಏನಂದ್ರೆ ಆರ್ಮ್ ಹೋಲ್ನ ಹೆಂಗೆ ತೊಗೋಬೇಕು.
ಈ ಒಂದು ಬ್ಲೌಸ್ ಒಳಗೆ ಶೋಲ್ಡರ್ನ ಹೆಂಗೆ ತೊಗೊಳ್ಬೇಕು ಮತ್ತು ಆರ್ಮ್ ಹೋಲ್ ರೌಂಡ್ ಹೆಂಗೆ ಬರಬೇಕು. ಆರ್ಮ್ ಹೋಲ್ ರೌಂಡನ್ನು ನಾವು ತೊಗೊಂಡಾಗ ಇಲ್ಲಿ ಕರೆಕ್ಟಾಗಿ ಜಾಯಿಂಟ್ ಬರೋಂಗಿಲ್ಲ ಅನ್ನೋದು ಎಲ್ಲರದು ಪ್ರಾಬ್ಲಮ್. ಎಷ್ಟು ನಾವು ಕರೆಕ್ಟಾಗಿ ತೊಗೊಂಡೀವಿ ಯಾವಾಗಂದ್ರೆ ನಾವು ಕಟ್ಟಿಂಗ್ ಮಾಡ್ಕೊಳ್ಳುವಾಗ, ಆದರೂ ಕೂಡ ಇಲ್ಲಿ ಜಾಯಿಂಟ್ ಮತ್ತು ನಮ್ಗೆ ಹೆಚ್ಚು ಕಡಿಮೆ ಬರ್ತೈತಿ, ಅದಕ್ಕೆ ಏನು ಮಾಡೋದು ಅಂತಲೂ ಕೇಳಿದ್ರಿ. ಮತ್ತು ನಿಮ್ಗೆ ಇವತ್ತು ಆರ್ಮ್ ಹೋಲ್ ರೌಂಡನ್ನು ಕರೆಕ್ಟಾಗಿ ಫಾರ್ಮುಲಾ ಕೊಟ್ಟು ಹೇಳ್ತೀನಿ. ಮತ್ತು ನೆಕ್ನ ಹೆಂಗೆ ತೊಗೊಳ್ಬೇಕು, ಈಗ ನೋಡಿರಿ ನಾವು ಈ ಒಂದು ಬ್ಲೌಸ್ನ ನೋಡ್ತೀವಿ, ಇದ್ರ ನೆಕ್ ನಾವು ಹೆಂಗೆ ತೊಗೋಬೇಕು, ಹಿಂಗಿಟ್ಟು ನಾವು ತೆಗಿತೀವಿ ಕರೆಕ್ಟ್, ಆದ್ರೆ ಅದ್ರದ್ದು ಲೆಕ್ಕ ಎಷ್ಟು ಬರ್ತೈತಿ, 2.5 ಹೋಗ್ತೈತೋ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತೈತಿ, ಹಿಂಗೆ ಬರ್ಲಿಕ್ಕತ್ತದ. ಅದಕ್ಕೆ ನೀವು ಕರೆಕ್ಟಾಗಿ ನಮ್ಗೆ ಫಾರ್ಮುಲಾ ಪ್ರಕಾರ ತಿಳಿಸ್ಕೊಡ್ರಿ ಅಂತ ಹೇಳಿದ್ರಿ. ಇವತ್ತು ಕಂಪ್ಲೀಟ್ ಆಗಿರುವಂಥ ಫಾರ್ಮುಲಾ ತಿಳಿಸ್ಕೊಡ್ತೀನಿ, ಹಾಗಿದ್ರೆ ಸ್ಕಿಪ್ ಮಾಡಬೇಡ್ರಿ ವಿಡಿಯೋನ. ಭಾಳಷ್ಟು ಟಿಪ್ಸ್ಗಳು ಇವತ್ತು ನಿಮಗೋಸ್ಕರ ಕಾಯ್ದಾವ. ಮೊದಲಿಗೆ ನಾವು ಒಂದು ಬ್ಲೌಸ್ ಅಂತ ಬಂದಾಗ ಏನಂದ್ರೆ ಡೈರೆಕ್ಟ್ ಬ್ಲೌಸ್ ಟು ಬ್ಲೌಸ್ ಇಟ್ಟು ನಾವು ಮಾರ್ಕ್ನ ಹಾಕಿ ನಾನು ನಿಮ್ಗೆ ಸಾಕಷ್ಟು ತಿಳಿಸ್ಕೊಟ್ಟೀನಿ. ಹಾಗೂ ಬರ್ತೈತೆ, ಯಾಕಂದ್ರೆ ಭಾಳ ಫಾಸ್ಟಾಗಿ ಬ್ಲೌಸ್ಗಳನ್ನ ನಾವು ಸ್ಟಿಚ್ ಮಾಡ್ತಿರ್ತೀವಿ ಅಂತ ಅಂದಮೇಲೆ ನಾವು ಎಲ್ಲನೂ ಕ್ಯಾಲ್ಕುಲೇಷನ್ ಮಾಡ್ಕೋತ ಕುಂದ್ರಕ್ಕೆ ಬರೋಂಗಿಲ್ಲ. ಹಂಗಾಗಿ ನಾವೇನು ಮಾಡ್ತೀವಿ, ಬ್ಲೌಸ್ ಟು ಬ್ಲೌಸ್ ಇಟ್ಟು ಹಿಂಗೆ ಮಾರ್ಕ್ನ ಹಾಕೊಂಡ್ಬಿಡ್ತೀವಿ. ಆದ್ರೆ ಈಗ ನೋಡಿರಿ ಹಿಂಗೆ ಹೋಗ್ತೈತಿ ಶೋಲ್ಡ್ರ್, ಹಿಂಗೆ ಹೋಗ್ತೈತಿ ಕರೆಕ್ಟಾಗಿ. ನಾವು ಏನು ಒಂದು ಕ್ಯಾಲ್ಕುಲೇಷನ್ ಮೇಲೆ ನೆಕ್ಕನ್ನು ಹಾಕೋದು ಅಂತ ಕೇಳಲಿಕ್ಕತ್ತಿದ್ರು, ಹೌದಾ? ಓಕೆ, ಅದ್ರದ್ದೊಂದು ನೋಡೋಣ ಅಂತ. ಇನ್ನು ಆರ್ಮ್ ಹೋಲ್ ರೌಂಡ್ ಇಷ್ಟು ನಮ್ಮ ಒಂದು ಶೋಲ್ಡರ್ ಬಂದ್ರೆ ನಾವು ಇಷ್ಟು, ಅದು ಒಂದಾಯ್ತು. ಪ್ರಾಬ್ಲಮ್ ಏನಂದರೆ ಶೋಲ್ಡ್ರ್ ಬಂದಾಗ ನಾವು ಎಷ್ಟು ಡೌನನ್ನು ತೊಗೊಳ್ಬೇಕು ಆರ್ಮ್ ಹೋಲ್ನ ಅಂತ ಕೇಳಿದ್ರಿ. ಅದ್ರದ್ದು ಇವತ್ತು ನಿಮ್ಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಹೌದು, ನೀವು ಕೇಳಿರುವಂಥ ಪ್ರಶ್ನೆ ಏನಂದರೆ ಈ ಶೋಲ್ಡರ್ ಮೇಲೆನ ನಿಮ್ಮ ಆರ್ಮ್ ಹೋಲ್ ರೌಂಡ್ ಇರ್ತೈತಿ, ಅಂದರೆ ಇದ್ರ ಮೇಲೆ ಡಿಪೆಂಡ್. ಈಗ ನಿಮ್ದು ಇಲ್ಲಿ 16 ಬಂತಂದರೆ ಅದ್ರ ಫಾರ್ಮುಲಾ ಪ್ರಕಾರ ನಾವು ಎಷ್ಟು ಡೌನನ್ನು ತೊಗೊಳ್ಬೇಕು ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ಈ ಬ್ಲೌಸ್ ಎದೆಯ ಒಂದು ಸುತ್ತಳತೆ ಎಷ್ಟದ ಅಂತ ಹೇಳಿ ನೋಡೋಣ ಅಂತ. ಹೆಂಗೆ ನೋಡೋದು ನಾವು ಎದೆಯ ಸುತ್ತಳತೆಯನ್ನು ಬ್ಲೌಸಿಂದ ಅಂತ ಹೇಳಿ ಕೇಳಿದರೆ, ಇದು ನಾರ್ಮಲ್ ಬ್ಲೌಸ್ ಅಂದರೆ ಈ ಒಂದು ಬಾಂಬೆ ಕಟ್ಟಿಂಗ್ ಬ್ಲೌಸ್ ಅಂದರೆ ಎರಡು ಸ್ಟಿಚ್ ಎರಡು ಟಕ್ಸ್ ಬರ್ತದೆ ಇದ್ರೊಳಗೆ. ನಾವೊಂದು ಈಗ ನಿಮ್ಗೆ ಇದ್ರದ್ದು ಒಂದು ಕಟ್ಟಿಂಗ್ ಮತ್ತು ಮಾರ್ಕಿಂಗ್ ಎಲ್ಲ ಹೆಂಗೆ ಹಾಕಬೇಕಂತ ಅನ್ನೋದು ನಾನು ನಿಮ್ಗೆ ಹೇಳ್ಕೊಟ್ಟೇನಿ. ಬಟ್ ಭಾಳ ಅಂದ್ರೆ ಭಾಳ ನೀಟ್ನು ಕೂಡ್ತೈತಿ. ನನ್ನ ಹತ್ರ ಕಸ್ಟಮರ್ಸ್ ಇರೋರು ಒಂದಿಷ್ಟು ಬಾಂಬೆ ಕಟ್ಟಿಂಗ್ ಬೇಕು ಅಂತಾರೆ, ಅವ್ರಿಗೆ ಆ ಥರ ಕಟಿಂಗ್ ಮಾಡ್ಕೊಡ್ತೀನಿ. ಇಲ್ಲ ಬೇಡ ರೀ ನಮ್ಗೆ ಒಂಥರ ನಾರ್ಮಲ್ 4 ಟಕ್ಸ್ ಕಟಿಂಗ್ ಬೇಕು, ಬಟ್ ಬಾಂಬೆ ಕಟಿಂಗ್ ಬೇಡ ಅಂತ ಹೇಳ್ತಾರೆ, ಅವ್ರಿಗೂ ಕೂಡ ನಾನು 4 ಟಕ್ಸ್ ಕಟಿಂಗ್ನು ಮಾಡಿಕೊಡ್ತೀನಿ. ಈಗ ನಾವು ಇದರ ಒಂದು ಎದೆ ಸುತ್ತಳತೆಯನ್ನು ತೊಗೊಳ್ಳೋಣ. ಫಸ್ಟ್ ನಾವು ಬ್ಲೌಸ್ನ ಸ್ಟಾರ್ಟ್ ಮಾಡೋದು ಎಲ್ಲಿಂದ ಅಂದ್ರೆ, ಈಗ ಫಸ್ಟ್ ಏನು ಮಾಡ್ತೀವಿ, ಬ್ಲೌಸ್ನ ಲೆಂತ್, ಹೌದಾ? ಬ್ಲೌಸ್ನ ಲೆಂತನ್ನು ತೊಗೊಳ್ತೀವಿ ನಾವು, ಎಷ್ಟು ಬಂದದ ಹಂಗೆ ಅಂತ ಹೇಳಿ. ಸೊ 14.5 ಇದರ ಒಂದು ಮೆಜರ್ಮೆಂಟನ್ನ ಉದ್ದಳತೆ ಬ್ಲೌಸಿಂದ. ಇನ್ನು ಈಗ ನಾವು ಎದೆ ಸುತ್ತಳತೆ ಹೆಂಗೆ ನೋಡೋದು ಬ್ಲೌಸ್ ಒಳಗೆ? ಈಗ ಒಬ್ಬೊಬ್ರು ಹೆಂಗೆ ಮಾಡ್ತಾರಂದ್ರೆ ಬ್ಯಾಕ್ ಸೈಡ್ ಇಟ್ಟು ನೋಡ್ತಾರೆ ಫುಲ್ ಬ್ಲೌಸ್. ಓಕೆ, ಹಿಂಗೆ ಹಾಕ್ಕೋತಾರೆ. ಹಿಂಗೆ ಹಾಕ್ಕೊಂಡ್ವಿ ಅಂದ್ರೆ ಬಿಗಿನರ್ಸಿಗೆ ಏನಾಗ್ತದೆ ಅಂದ್ರೆ ಪ್ರಾಬ್ಲಮ್ ಆಗ್ತೈತೆ. ಯಾಕಂದ್ರೆ ಶೋಲ್ಡರ್ ಎಲ್ಲಿಗೆ ಬರ್ತೈತಿ, ಒಂದೊಂದ್ಸರಿ ಹಿಂಗೆ ಹೋಗ್ತದೆ, ಸ್ಲೋಪ್ನಾಗ ಹೋಗ್ತದೆ, ಒಂದ್ಸರಿ ಸ್ಟ್ರೇಟ್ನಾಗ ಹೋಗ್ತೈತಿ. ಇದನ್ನು ಕರೆಕ್ಟಾಗಿ ಹೆಂಗೆ ಇಡೋದು, ಅದಕ್ಕೂ ಏನಾಗ್ತವೆ ಫಾರ್ಮುಲಾಗಳು ಕಲ್ತು ಬಿಟ್ರಂದ್ರೆ ನೀವು ಈಸಿ ಆಗಿಬಿಡ್ತದೆ ನಿಮ್ಗೆ. ಓಕೆ, ಈಗ ನೋಡ್ರಿ ನಾನು ಹಿಂಗಿಟ್ಟು ಹಿಂಗೆ ತೊಗೋತೇನೆ. ಓಕೆ, ಯಾವುದೇ ಕಾರಣಕ್ಕೂ ಇದನ್ನು ಜಗ್ಗಬಾರ್ದು. ಸೊ ಈಗ ನಮಗಿದು 18ಕ್ಕೆ, ಇಲ್ಲಿಗೆ 18ಕ್ಕೆ ಬರ್ಲಿಕ್ಕತ್ತದ. ನಾನು ಯಾವುದೇ ರೀತಿಯಲ್ಲಿ ಜಗ್ಗಿಲ್ಲ. ಸೊ 18 18 ಕಾಲಿಗೆ ಈ ಒಂದು ಎದೆ ಸುತ್ತಳತೆ ಬರ್ಲಿಕ್ಕತ್ತದ. ಓಕೆ, ಈಗ ನಾವು ಶೋಲ್ಡರ್ನ ನೋಡ್ತೀವಿ. ಶೋಲ್ಡರ್ ಎಷ್ಟು ಬರ್ತೈತೆ ನಮ್ಗೆ, ಕರೆಕ್ಟಾಗಿ ಇಡೋಣಂತ. ಓಕೆ, ಈ ಒಂದು ಶೋಲ್ಡರ್ನ ಹಿಂಗೆ ನೋಡ್ತೀವಿ. ಆದರೆ ಹಿಂಗೆ ನೋಡಿದ್ರೂ ಪ್ರಾಬ್ಲಮ್ ಏನಂತಂದ್ರೆ ಇದಕ್ಕೆ ಇಷ್ಟ ಬಂತು, ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ತದ, ಬಟ್ಟೆ ಸರಿದಾಡ್ತೈತಿ ಅನ್ನೋದು ಪ್ರಾಬ್ಲಮ್. ಇದರ ಒಂದು ಎಲ್ಲ ಕ್ಲಾರಿಫಿಕೇಷನ್ ನಿಮ್ಗೆ ಇವತ್ತು ನೀಟಾಗಿ ಕೊಡ್ತೀನಿ. ಅದ್ರ ಬರ್ರಿ ಇವತ್ತು ಬ್ಲೌಸ್ನ ಅಳತೆ, ಆಮೇಲೆ ಆರ್ಮ್ ಹೋಲ್ ಹಾಕೋದು ಹೆಂಗೆ, ಶೋಲ್ಡರ್ನ ಅಳತೆಯನ್ನು ತೊಗೊಳೋದು ಹೆಂಗೆ, ಡೌನ್ ತೊಗೊಳೋದು ಹೆಂಗೆ, ರೌಂಡ್ ಹಾಕೋದು ಹೆಂಗೆ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಇದು ಭಾಳ ಅಂದ್ರೆ ಭಾಳ ಕನ್ಫ್ಯೂಷನ್ ಐತಿ. ಬಿಗಿನರ್ಸ್ ಮೊದಲು ನೋಡ್ಕೊಳ್ರಿ, ಸ್ಕಿಪ್ ಮಾಡಬೇಡ್ರಿ ವಿಡಿಯೋನ. ಈಗ ನಾನು ಫಸ್ಟ್ ಎದೆ ಸುತ್ತಳತೆಯನ್ನು ನೋಡ್ಕೊತೀನಿ, ನಿಮ್ಗೆ ಈಸಿ ಆಗೋಂಗೆ ಹೇಳ್ಕೊಡ್ತೀನಿ. ಈಗ ನೋಡಿರಿ, ಫಸ್ಟ್ ನಾವು ಎದೆ ಸುತ್ತಳತೆಯನ್ನು ತೊಗೊಳ್ಳೋಣ. ಎದೆ ಸುತ್ತಳತೆ ಹೆಂಗೆ ತೊಗೊಳ್ತೀವಿ ನಾವು? ಈಗ ನೋಡಿರಿ, ಇಲ್ಲಿ ಸ್ಟಿಚಿಂಗ್ ಬಂದೈತಿ, ಅಲ್ಲಿವರೆಗೂ ಇದನ್ನು ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡೋಣ. ಬಟ್ ಜಾಸ್ತಿ ಎಕ್ಸ್ಪ್ಯಾಂಡ್ ಮಾಡಿಬಿಟ್ರೆ ಜಗ್ಬೇಡ್ರಿ. ಕರೆಕ್ಟ್ ಇದು 9ಕ್ಕೆ ಬಂದೈತಿ. ನಾನಿಲ್ಲಿ ಯಾವುದೇ ರೀತಿ ಹಿಂಗೆ ಜಗ್ಗಾಡಿಲ್ಲ. ಸೊ ಕರೆಕ್ಟ್ ತೊಗೊಂಡಾಗ ಇದು 9 ಬಂದೈತಿ. ಅಂದರೆ ನಮ್ಮ ಒಂದು ಬ್ಲೌಸಿನ 4ನೇ ಭಾಗ 9ಕ್ಕೆ ಬಂದೈತಿ, ಹೌದಾ? ಈ 9ನ್ನು ಏನು ಮಾಡ್ತೀವಿ ನಾವು, 4 ಭಾಗವಾಗಿ ಮಾಡ್ತೀವಿ. ಈಗ ಇದು 2 ಭಾಗ ಆಯಿತು. ಓಕೆ, ಈ 2 ಭಾಗನ ಏನು ಮಾಡ್ತೀನಿ ನಾನು, 4 ಭಾಗ ಮಾಡ್ತೇನೆ.
ಓಕೆ, ಈ ಒಂದು 4 ಭಾಗ ಎಷ್ಟು ಬರ್ತೈತಿ? ಸೊ 36ಗೆ ಬರ್ತದೆ. ಹಿಂಗೆ ನಾವು 4 ಭಾಗಕ್ಕೆ ತೆಗೆದಾಗ ಸೊ ನಿಮ್ಗೆ 9ರ ಒಂದು ಸೈಜಿಗೆ ಹೆಂಗೆ ನಾವು 4ಕ್ಕೆ ಡಿವೈಡ್ ಮಾಡ್ಕೋಬೇಕನ್ನೋದು ಗೊತ್ತಾಕೈತಿ. ನಮ್ಮ ಈ ಒಂದು ಎದೆ ಸುತ್ತಳತೆ ಇವಾಗ ನಿಮ್ಗೆ ತಿಳಿತು. ಓಕೆ, ಈ ಕಡೆ ಸೈಡಿಂದು ಯಾವಾಗಲೂ ನೀವು ಬ್ಲೌಸ್ನ ಮಾರ್ಕ್ ಹಾಕ್ಲಿಕ್ಕತ್ತೀರಿ ಅಂತಂದಾಗ ಈಗ ಉಕ್ಪಟ್ಟಿ ಏನು ಬರ್ತದಲ್ಲ, ಇದು ಎಕ್ಸ್ಟ್ರಾ ಇರ್ತೈತಿ. ಈ ಒಂದು ಪಾರ್ಟನ್ನು ನಾವು ಯಾವಾಗಲೂ ಕನ್ಸಿಡರ್ ಮಾಡಬಾರ್ದು. ಹಾಗಾಗಿ ನಾವೇನು ಮಾಡ್ತೀವಿ ಅಂದ್ರೆ ಈ ಕಡೆ ಸೈಜ್ನ ತೊಗೊಳ್ಬೇಕು. ಎದೆ ಒಂದು ಸುತ್ತಳತೆನ ಈ ಕಡೆ ತೊಗೊಳ್ಳಿಕ್ಕೆ ಹೋಗಬೇಡ್ರಿ. ಓಕೆ, ಸಾಕು ನಮಗೆ ಈ ಒಂದು ಅಳತೆ ಸಿಕ್ತೆ ಎದೆ ಸುತ್ತಳತೆ. ಇನ್ನು ವೇಸ್ಟ್ ಸೈಜ್ ತೊಗೊಳೋದಂತೂ ನಾನು ನಿಮ್ಗೆ ಹೇಳ್ಕೊಟ್ಬಿಟ್ಟಿನಿ. 3-3 ಇಂಚಿಗೆನ ಹಿಂಗೆ ಹಿಡಿತಾ ಹೋಗ್ರಿ, ನಿಮ್ಗೆ ಕಂಪ್ಲೀಟಾಗಿ ಈ ಬ್ಲೌಸ್ನ ಒಂದು ಸುತ್ತಳತೆ ಸಿಗುತ್ತದೆ. ಓಕೆ, ಇನ್ನು ಎದೆ ಸುತ್ತಳತೆ ಆಯಿತು, ವೇಸ್ಟ್ ಸೈಜು ಕೂಡ ನಮ್ಗೆ ಇವತ್ತು ಕಂಪ್ಲೀಟಾಗಿ ಸಿಕ್ತು. ಪ್ರಾಬ್ಲಮ್ ಬರೋದೇನಪ್ಪ? ಎಸ್, ನಮಗೆ ಬರುವಂಥದ್ದು ಈಗೇನು ಶೋಲ್ಡರ್. ಶೋಲ್ಡರ್ ಹೆಂಗೆ ನಾವು ಕೌಂಟ್ ಮಾಡೋದು ಹೇಳ್ಕೊಡ್ತೀನಿ. ಹಾಗಿದ್ರೆ ಬರ್ರಿ, ಇವತ್ತು ನಾವು ಶೋಲ್ಡರಿಂದನ ಸ್ಟಾರ್ಟ್ ಮಾಡೋಣ. ಈ ಒಂದು ಬ್ಲೌಸಿನ ಉದ್ದ, ಓಕೆ, ಬ್ಲೌಸಿನ ಉದ್ದ ಎಷ್ಟು ತೊಗೊಂಡಿದ್ವಿ ನಾವು? 14.5 ಇತ್ತು. 14.5ಯನ್ನು ಯಾವ ರೀತಿ ತೊಗೋಬೇಕಂತ ಹೇಳಿ ನಾನು ಅರ್ಧ ಅರ್ಧ ಇಂಚಿಗೆ. ಇದು ಫಸ್ಟ್ ಸ್ವಲ್ಪ ಇಲ್ಲಿ ಕ್ರಾಸ್ ಇರ್ತೈತೆ, ಹಾಗಾಗಿ ನಾನು ಇದನ್ನು ಕಟಿಂಗ್ ಮಾಡ್ಕೊಂಬಿಡ್ರಿ ನೀವು. ಅಲ್ಲಿಂದ ಒಂದು ಅರ್ಧ ಇಂಚಿಗೆ ಇದು ಸ್ಟಿಚಿಂಗ್ ಒಳಗೆ ಹೋಗ್ತೈತಿ. ಯಾವಾಗಲೂ ಈ ರೀತಿ ನೀವು ಮಾರ್ಕ್ನ ಹಾಕೋರಿ ಅಂತ ಹೇಳಿ ನಾನು ಪ್ರತಿ ಸಲನೂ ಹೇಳ್ತೀನಿ. ಈಗ ನೋಡಿರಿ, 14.5 ಇಲ್ಲಿಂದ ಬರ್ತದೆ. ಸೊ ಈಗ ನಾನು 14.5 ತಗೊಳ್ತೀನಿ. ಓಕೆ, ಈಗ ನಮಗೆ ಇದು ಇಂಪಾರ್ಟೆಂಟ್ ಅಲ್ಲ, ಯಾಕಂದ್ರೆ ಸಾಕಷ್ಟು ವಿಡಿಯೋ ಒಳಗೆ ನಾನು ನಿಮ್ಗೆ ಎದೆ ಸುತ್ತಳತೆ ಚೆಸ್ಟ್ ಅಂದರೆ ಸಾರಿ ವೇಸ್ಟ್ ಸೈಜ್ ಅಂದರೆ ಸೊಂಟದ ಸುತ್ತಳತೆಯನ್ನು ಹೆಂಗೆ ತೊಗೋಬೇಕು ಅನ್ನೋದನ್ನ ಹೇಳ್ಕೊಟ್ಟಿನಿ. ಈಗ ಇವತ್ತು ನಾವು ಬರೀ ಶೋಲ್ಡರ್ ಮತ್ತು ಆರ್ಮ್ ಹೋಲ್ನ ಫಾರ್ಮುಲಾ ಮಾತ್ರ ನೋಡೋಣ. ಈಗ ನಮ್ಗೆ ಎದೆ ಸುತ್ತಳತೆ ಎಷ್ಟು ಬಂದಿತ್ತು? 36 ಬಂದಿತ್ತಲ್ವ. ಈ 36ಅನ್ನು ನಾವು ಶೋಲ್ಡರ್ ತಗೊಳ್ಳುವಾಗ ಹೆಂಗೆ ಮಾಡಬೇಕು ಅಂತಂದರೆ, ಇದನ್ನ ಏನು ಮಾಡೋಣ, ಈಗ ಒಂದು ಅರ್ಧ ಇಂಚು ಜಾಸ್ತಿ ಎಕ್ಸ್ಟ್ರಾ ತೊಗೊಳ್ಳೋಣ, ಯಾಕಂದರೆ ಇದು ಸ್ಟಿಚಿಂಗ್ ಒಳಗೆ ನಮ್ಗೆ ಹೋಗ್ತದೆ. ಓಕೆ, ಈಗೇನು ಬಂದಿತ್ತಲ್ಲ, 36 ಬಂದಿತ್ತು. ಆ ಒಂದು 36ಅನ್ನು ನಾವು ಡಿವೈಡ್ ಮಾಡಿದಾಗ ಎಷ್ಟು ಬರ್ತದೆ? ಈಗ ನಾನು ಕ್ಯಾಲ್ಕುಲೇಷನ್ನ ಹೇಳ್ಕೊಡ್ತೀನಿ. ಅಂದ್ರೆ 36ರ ಎದೆಯ ಸುತ್ತಳತೆ ಎಷ್ಟು ಬಂದಿತ್ತು? 36 ಡಿವೈಡೆಡ್ ಬೈ 12ನ್ನು ಮಾಡೋಣ. ಸೊ ಇವಾಗ ನಮ್ಗೆ ಎಷ್ಟು ಸಿಗ್ತೈತಿ? 3 ಸಿಗ್ತದೆ. ಓಕೆ, ಇದು ಏನಪ್ಪ ಅಂತಂದ್ರೆ ನಮ್ಗೆ ನೆಕ್ಕಿನ ಅಳತೆ ನಿಮ್ಗೆ ಸಿಗ್ತದೆ. ಅಂದ್ರೆ ನೆಕ್ ನಾವು ಎಷ್ಟು ತೊಗೊಳ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗಲಿಲ್ಲ. ಶೋಲ್ಡರ್ನ ಅಳತೆ ಆದಮೇಲೆ ಈಗ ನೆಕ್ನ ಅಳತೆ ಹೆಂಗೆ ತೊಗೊಳ್ಬೇಕು? 36 ಡಿವೈಡೆಡ್ ಬೈ 6 ಅಂತೂ ಆಯಿತು. ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಇಲ್ಲಿ ನಮ್ಗೆ ನೆಕ್ನ ಅಳತೆಯನ್ನು ಹೆಂಗೆ ತೊಗೊಳ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. 36 ಡಿವೈಡೆಡ್ ಬೈ 12 ಮಾಡಿರಿ, ಅವಾಗ ಏನು ಬರ್ತದೆ ನಿಮ್ಗೆ ಅಳತೆ 3 ಸಿಗ್ತೈತಿ. ಓಕೆ,
ಈಗ ನಿಮ್ಗೆ ಶೋಲ್ಡರ್ನ ಫಾರ್ಮುಲಾ ಗೊತ್ತಾಯ್ತಲ್ಲ. 36 ಡಿವೈಡೆಡ್ ಬೈ 6 ಮಾಡಿದರೆ ಶೋಲ್ಡರ್ ಎಷ್ಟು ಬರ್ತದೆ? 6ಗೆ ಬರ್ಲಿಕತ್ತದ.
6ಅನ್ನು ಎರಡು ಭಾಗವಾಗಿ ಮಾಡಿದಾಗ ಫುಲ್ ಶೋಲ್ಡರ್ ಎಷ್ಟು ಬರ್ತದೆ? 12ಗೆ ನಮ್ಗೆ ಫುಲ್ ಶೋಲ್ಡರ್ದು ಮೆಜರ್ಮೆಂಟು ಸಿಗ್ಲಿಕ್ಕತ್ತದ. ಅಂದ್ರೆ ಇವ್ರದ್ದು ಶೋಲ್ಡರ್ ಭಾಳ ಕಡಿಮೆ ಐತಿ. ಹಾಗಿದ್ರೆ ಫುಲ್ ಶೋಲ್ಡರ್ 12ಗಿತ್ತು. ಈಗ ನಾವು ಏನು ಮಾಡೋಣ, ಬರೀ ತೋರಿಸ್ತೀನಿ. ಈ 12ನ ಹಾಫ್ ಆಗಿ ತೊಗೊಂಡಾಗ ನಮ್ಗೆ ಎಷ್ಟು ಸಿಕ್ಕಿತ್ತು? 6ಗೆ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ವಿ. ಇದಕ್ಕೊಬ್ಬೊಬ್ರು ಏನು ಮಾಡ್ತಾರಂದ್ರೆ ಒಂದು 14, 15 ಮತ್ತು ಹಿಂಗೆ ಎಕ್ಸ್ಟೆಂಡ್ ಮಾಡ್ಕೊತ ಹೋಗ್ತಾರೆ. ಬಟ್ ಆ ತಪ್ಪನ್ನ ಮಾಡ್ಲಿಕ್ಕೆ ಹೋಗಬೇಡ್ರಿ. ಎಷ್ಟು ನೀವು ಕೊಟ್ಟಿವಲ್ಲ ಅದೇ ರೀತಿ ಫಾರ್ಮುಲಾ ಪ್ರಕಾರನ ಹಾಕೋರಿ. ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ 36 ಡಿವೈಡೆಡ್ ಬೈ 12 ಮಾಡಿದಾಗ ಎಷ್ಟು ಬಂತು? 3 ಬಂತು. ಅದನ್ನು ನಾನೀಗ ಮಾರ್ಕ್ ಹಾಕಿ ತೋರಿಸ್ತೀನಿ. 36 ಅಂದ್ರೆ ಎದೆ ಸುತ್ತಳತೆ, ಬಸ್ಟ್ ಸೈಜ್. 36 ಡಿವೈಡೆಡ್ ಬೈ 12 ಮಾಡಿದಾಗ 3 ಬಂದಿತ್ತು. ಬಟ್ ಬ್ರಾಡ್ ನೆಕ್ಕಿಗೆ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಇವ್ರದ್ದು ಬಹಳ ಬ್ರಾಡ್ ಇಲ್ಲ, ನೆಕ್ ಕಡಿಮೆ ಅದ, 10 ಹತ್ರ ಒಳಗಿದ್ರೆ. ಸೊ ಈ ಒಂದು ಫಾರ್ಮುಲಾನ ನೀವು ಆರಾಮಾಗಿ ಇದು ಮಾಡ್ಬೋದು. ಈಗ ನೋಡಿ, ಡೀಪ್ ನಮ್ಗೆ ಇದು ಜಾಸ್ತಿ ಇಲ್ಲ ಅಂದಮೇಲೆ ನಾನು 3ಕ್ಕೆ ಇಡ್ತೀನಿ. ನೀವು ಅಕಸ್ಮಾತಾಗಿ ಇದು ಭಾಳ ಡೀಪ್ ಇತ್ತು, ಬ್ರಾಡ್ ಇತ್ತು ಅಂದ್ರೆ ಕಾಲು ಹಿಂಗೆ ಒಳಗಡೆ ತೊಗೊಳ್ತಾ ಹೋಗ್ರಿ. ನೀವು ಎಷ್ಟರ ಬ್ರಾಡ್ ಇಟ್ಕೋಬೋದು ಆರಾಮಾಗಿ. ಇವ್ರದ್ದು ನೋಡಿರಿ, ಇಷ್ಟ ಅದ, ಒಂದು 9.5, 9, 9, 9.5 ಇಂಚ್ ಅಷ್ಟೇ ಐತಿ ನೆಕ್.
ಎದೆಯ ಒಂದು ಸುತ್ತಳತೆಯನ್ನು 12 ಭಾಗವಾಗಿ, ಅಂದರೆ 12 ಡಿವೈಡೆಡ್ ಬೈ ನೀವು ಇವತ್ತು ಶೋಲ್ಡರ್ನ ಕಂಪ್ಲೀಟಾಗಿ ತಿಳ್ಕೊಂಡ್ರಿ ನನ್ನ ಒಂದು ಕಟಿಂಗ್ ಒಳಗೆ. ಇನ್ನು ನಮ್ಗೆ ಈ ಆರ್ಮ್ ಹೋಲ್ ಡೌನನ್ನು ಹೆಂಗೆ ತೊಗೊಳ್ಬೇಕು? ಯಾಕಂದ್ರೆ ಒಂದು ಬ್ಲೌಸ್ ಟು ಬ್ಲೌಸ್ ಇಟ್ಟಾಗ ನಾವು ಬ್ಲೌಸನ್ನು ಇಟ್ಟು ಹಾಕ್ಬೋದು, ಅದೇನು ನಮ್ಗೆ ಕಷ್ಟ ಆಗಂಗಿಲ್ಲ. ಆಲ್ಮೋಸ್ಟ್ ಹೆಂಗೆ ಮಾಡ್ತೀವಿ ನಾವು ಕಲ್ತೋರು ಭಾಳ ನಮಗೇನು ಕೈ ಕೂತ್ಬಿಟ್ಟದ ಕಂಟಿನ್ಯೂ ಹಾಕ್ತಿರ್ತೀವಲ್ಲ, ನಮಗೇನಷ್ಟು ನಾವು ಟ್ರಬಲ್ ಇರಂಗಿಲ್ಲ ನಮ್ಗೆ. ಹಿಂಗೆ ಇಡ್ತೀವಿ. ಸೊ ಹಿಂಗಿಟ್ಟು ಇದು ಎಷ್ಟಕ್ಕೆ ಬರ್ತದಲ್ಲ, ಕರೆಕ್ಟಾಗಿ ಇಡ್ಬೇಕು ಹಿಂಗೆ. ಈ ಒಂದು ಬ್ಲೌಸ್ನ ಕಟಿಂಗ್ ಒಂದು ಕರೆಕ್ಟ್ ಆಯ್ತಪ್ಪ ಅಂದರೆ ಎಲ್ಲ ನೀವು ಇಲ್ಲಿ ನೋಡಿರಿ, ಇದು ಕರೆಕ್ಟಾಗಿ ಇಲ್ಲಿ ಸೇರಬೇಕು. ಸೊ ಇಷ್ಟು ಮಾಡ್ಕೊಂಡಾಗ ನಮ್ಗೆ ಇಲ್ಲಿ ಸ್ಟಿಚಿಂಗ್ ಆಗಿ ರೆಡಿ ಸೈಜ್ ಸಿಕ್ಕೈತಿ. ಸೊ ಒಂದು ಅರ್ಧ ಇಂಚು ಮೇಲೆ ಹಾಕೋಬೇಕು. ಇವಾಗ ನಮ್ಗೆ ಇಲ್ಲೇ ನೀವು ಒಂದು ಸ್ಟ್ರೇಟಾಗಿ ಲೈನ್ ಹಾಕೊಂಡ್ಬಿಟ್ರಿ ಅಂದ್ರೆ ನಿಮ್ಗೆ ಆರ್ಮ್ ಹೋಲ್ ರೌಂಡ್ ಎಷ್ಟು ಬರ್ತದಂತ ಗೊತ್ತಾಗ್ಬಿಡ್ತದೆ. ಸೊ ನಾವೀಗ ನಮ್ಗೆ ಹಿಂಗೆ ಬೇಡ, ಕ್ಯಾಲ್ಕುಲೇಷನ್ ಬೇಕು ಅಂತ ನೋಡಿದಾಗ ನಾವೇನು ಮಾಡ್ಬೇಕಂದ್ರೆ, ಓಕೆ, ಈಗ ನೋಡಿರಿ, 36 ಎದೆಯ ಸುತ್ತಳತೆ. ಇದನ್ನು ನಾವೇನು ಮಾಡ್ಬೇಕಂದ್ರೆ ಡಿವೈಡೆಡ್ ಬೈ 6ಅನ್ನು ಮಾಡಬೇಕು. 36 ಡಿವೈಡೆಡ್ ಬೈ 6 ಮಾಡಿದಾಗ ನಮ್ಮ ಒಂದು ಆರ್ಮ್ ಹೋಲ್ ಸೈಜು 6ಕ್ಕೆ ತೋರಿಸ್ಲಿಕ್ಕತ್ತದ. ಇದು ಭಾಳ ಅಂದ್ರೆ ಭಾಳ ಈಸಿ ಫಾರ್ಮುಲಾ ಅಂತಲೇ ಹೇಳ್ಬೋದು. ಭಾಳ ನಿಮ್ಮ ತಲೆ ಕೆಡಿಸ್ಕೊಳ್ಳೋಂಥದ್ದು. ನಾನು ಜಾಸ್ತಿ ನನ್ನ ಒಂದು ಸ್ಟಿಚಿಂಗ್ ಒಳಗಾಗಿರ್ಬೋದು, ನಾನು ಮಾರ್ಕಿಂಗ್ ಹೇಳಬೇಕಾದ್ರೆ ಭಾಳ ಈಸಿ ಮೆಥಡ್ನ ಹೇಳ್ಕೊಡ್ತೀನಿ ನಿಮ್ಗೆ. ಸೊ 36 ಡಿವೈಡೆಡ್ ಬೈ 6 ಅನ್ನು ಮಾಡಿದಾಗ ನಿಮ್ಗೆ ಏನಾಗ್ತೈತಿ? 6 ನಿಮ್ಗೆ ಆರ್ಮ್ ಹೋಲ್ ರೆಡಿ ಸೈಜು ಸಿಕ್ಬಿಡ್ತೈತಿ. ನಮ್ಗೆ ಇದನ್ನು ಇವಾಗ ನಮ್ಗೆ ಆರ್ಮ್ ಹೋಲ್ ಸೈಜು ಕೂಡ ಸಿಕ್ತು. ಅದನ್ನು ಹೆಂಗೆ ತೊಗೋಬೇಕಂತಲೂ ಹೇಳ್ಕೊಟ್ಟೆ. ಸೊ ನಮಗೆ ಇಲ್ಲಿ ಡೌನಿಂಗ್ ಎಷ್ಟು ಬರ್ಲಿಕತ್ತದ? 6 ಬರ್ಲಿಕತ್ತಿತ್ತು. 6 ಡೌನನ್ನು ಈಗ ನಾವು ತೊಗೊಳ್ಳೋಣ, 6. ಸೊ ಇದು ಕೂಡ ಸಿಮಿಲರ್ ಆಗಿ ನಮ್ಗೆ ಒಂದು ಕಾಲು ಇಂಚಿಗೆ ಅಲ್ಲೇ ಬರ್ಲಿಕತ್ತದ.
ಓಕೆ, ಸೊ ಎದೆ ಸುತ್ತಳತೆಯವರಿಗೆ ಸ್ವಲ್ಪ ಜಾಸ್ತಿ ಇದೆ, ಹಾಗಾಗಿ ನಾವು ಆರ್ಮ್ ಹೋಲ್ನ ಸ್ವಲ್ಪ ಜಾಸ್ತಿ ತೊಗೊಂಡ್ರೂ ಪರವಾಗಿಲ್ಲ. ಓಕೆ, 6ಕ್ಕೆ ಬಂದದ. ಇಲ್ಲಿಂದ ನಾವು ಎಷ್ಟು ತೊಗೊಳ್ಬೇಕು? ಈ ಒಂದು ಟರ್ನಿಂಗ್ ಒಳಗೆ ಭಾಳ ಜನ ಹೋಗ್ತದೆ. ಸೊ ಟರ್ನಿಂಗ್ ಒಳಗೆ ಒಬ್ಬೊಬ್ರು ಏನು ಮಾಡ್ತಾರೆ, 1 ಇಂಚ್ ತೊಗೊಳ್ತಾರೆ, 1.5 ಇಂಚ್ ತೊಗೊಳ್ತಾರೆ. ಬಟ್ ಕ್ಯಾಲ್ಕುಲೇಷನ್ ಮೇಲೆ ಹೋಗ್ತೈತಿ ಇದು. ಟರ್ನಿಂಗನು ಅಷ್ಟದ. ಭಾಳ ಹೆವಿ ಬರ್ಸ್ಟ್ ಇತ್ತು ಅಂದ್ರೆ ಇಲ್ಲಿ ನೀವು 1.5ವರೆಗೂ ತೊಗೊಳ್ಳೇಬೇಕಾಗ್ತೈತಿ. ಬಟ್ ಇವ್ರದ್ದೇನು ಅಷ್ಟು ಇಲ್ಲ, 36 ಅದ ಅಂತಂದಮೇಲೆ ನಾವೇನು ಮಾಡೋಣ ಅಂತ ಒಂದು ಕಾಲು ಇಂಚು ಕಡಿಮೆ ಮಾಡೋಣ. 1 ಇಂಚು, 1.25 ಇಂಚಷ್ಟು ನಾವು ಟರ್ನಿಂಗನ್ನು ತೊಗೊಳ್ಳೋಣ. ಓಕೆ, ಈ ರೀತಿ ನಾವು ಟರ್ನಿಂಗನ್ನು ತೊಗೊಂಡು ಸೇರಿಸ್ಕೊಳ್ಳೋಣ. ನಂತರ ಇನ್ನು ಎದೆ ಸುತ್ತಳತೆ ಎಷ್ಟಿತ್ತು ನಮ್ಗೆ? 36. ಸೊ ಅದಕ್ಕೆ ನಾಲ್ಕು ಭಾಗವಾಗಿ ನೋಡಿದಾಗ ನಾವು ಇದು 9ಕ್ಕೆ ಬರ್ಲಿಕ್ಕತ್ತಿತ್ತು. ಇದು ಕ್ಯಾಲ್ಕುಲೇಷನ್, ಪಕ್ಕ ಕ್ಯಾಲ್ಕುಲೇಷನ್ ಅಂತ ಹಿಂಗೆ ಇರ್ತೈತಿ. ನಾನು ನಾರ್ಮಲ್ ಬ್ಲೌಸ್ ಏನಾದರೂ ಕಟಿಂಗ್ ಮಾಡ್ತೀನಿ ಅಂತಂದ್ರೆ ಇದೇ ಫಾರ್ಮುಲಾ ಬೇಸ್ ಮೇಲೆ ಮಾರ್ಕನ್ನು ಹಾಕ್ಕೊಳ್ತೀನಿ. ಇನ್ನು ಇಲ್ಲಿಂದ 2 ಇಂಚು ಮಾರ್ಜಿನು. ಇನ್ನು ಸೊಂಟದ ಸುತ್ತಳತೆ ಅಂತ ಗೊತ್ತಲ್ಲ ನಿಮ್ಗೆ, ಹೆಂಗೆ ತೊಗೋಬೇಕಂತ ಹೇಳಿ. ಸೊಂಟ ಸುತ್ತಳತೆ ನಾನೇನು ಮಾಡ್ತೀನಂದ್ರೆ ಇಲ್ಲಿಂದ ಅರ್ಧ ಇಂದ ಸ್ಟಾರ್ಟ್ ಮಾಡ್ತೀನಿ, ಯಾಕಂದ್ರೆ ಇದು ಬಟ್ಟೆ ಇಲ್ಲಿವರೆಗೂ ಬಂದಿರ್ತದೆ. ಸೊ ಹಾಗಾಗಿ ಸೊ 31 ಎದೆ ಸುತ್ತಳತೆ ಬಂದದ. ಇದನ್ನು ನಾವು ನಾಲ್ಕು ಭಾಗವಾಗಿ ಡಿವೈಡ್ ಮಾಡೋಣ. ನಾಲ್ಕು ಭಾಗವಾಗಿ ನೋಡೋಣ ಎಷ್ಟು ಬಂದದ ಅಂತ ಹೇಳಿ. 31 ಡಿವೈಡೆಡ್ ಬೈ 4 ಇದು ಮಾಡಿದಾಗ ನೋಡಿ ಈಗ 7.75. ಓಕೆ, ಇಷ್ಟಕ್ಕೆ ಬರ್ಲಿಕ್ಕತ್ತದ ನಮ್ಮ ಒಂದು ವೇಸ್ಟ್ ಸೈಜ್ ಇದು. ಈ ವೇಸ್ಟ್ ಸೈಜಿಗೆ 1 ಇಂಚು ನಮ್ಗೆ ಟಕ್ಸಿಗೋಸ್ಕರ ಬೇಕಾ ಬೇಕಂತ ಹೇಳೀನಿ. ಇನ್ನು ಇಲ್ಲಿಂದ 2 ಇಂಚು ಮಾರ್ಜಿನ್ ಅಂದರೆ ಸ್ಟಿಚಿಂಗ್ ಲೈನ್ ಅಂತ ಹೇಳಿ ಬರ್ತದೆ. ಇನ್ನು ನಮ್ಗೆ ನೆಕ್ನ ಅಳತೆ. ಓಕೆ, ಇಲ್ಲಿ ಎಷ್ಟು ಬಂದಿತ್ತು? ನಾವು 3 ಇಂಚನ್ನು ತೊಗೊಂಡಿದ್ವಿ. ಅಂದರೆ ನಮ್ಗೆ ರೆಡಿ ಸಿಕ್ಕಿರುವಂಥ ಸೈಜು 3 ಇಂಚು ಮತ್ತು ಇಲ್ಲಿ ಶೋಲ್ಡರ್ಗೆ 3 ಇಂಚು. ಇಲ್ಲಿ 3 ಇಂಚು ಬಂದರೆ ನಾವು ಇಲ್ಲೇ 3 ಇಂಚು ತೊಗೊಂಬಿಟ್ವಿ ಅಂದ್ರೆ ಸ್ವಲ್ಪ ಟರ್ನಿಂಗ್ ಒಳಗೆ ಏನಾಗ್ತದೆ, ಇಲ್ಲಿ ಟೈಟ್ ಆಗಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಹಾಗಾಗಿ ನಾವು ಸ್ವಲ್ಪ ಲೂಸನ್ನು ಕೊಡೋಣ. ಇಲ್ಲಿಂದ ನಮ್ಗೆ ಲೆಂತ್ ಎಷ್ಟು ಮಾಡೋಣ ಅಂದರೆ ಇವ್ರದ್ದು 9 ಅದು ಭಾಳ ಡೀಪ್ ಆಗಿಲ್ಲ. ಸೊ ಹಾಗಾಗಿ ನಿಮ್ಗೆ 9ನ್ನು ಕೊಟ್ಟಾಗ 3ಕ್ಕೆ ಬೇಡ, 3.5 ತೊಗೊಳ್ಬೋದು ನೀವು. 3.5, 3.75ವರೆಗೂ ಕೂಡ ನೀವು ಡೀಪನ್ನು ಮಾಡ್ಬೋದು, ಜಾಸ್ತಿ ಇಳಿಯಂಗಿಲ್ಲ. ಓಕೆ, ಇದೇ ಶೋಲ್ಡರ್ ಬೇಸ್ ಮೇಲೆ. ಇಲ್ಲಿ ನಾನು ಶೋಲ್ಡರ್ ಏನು ಚೇಂಜ್ ಮಾಡ್ಕೊಳ್ತಾ ಇಲ್ಲ. ನೀವು ನೋಡ್ರಿ, ಈಗ ಲಕ್ಷ್ಯ ಕೊಡಬೇಕು ಇಲ್ಲಿ ನೀವು. ಇದೇ ಬೇಸ್ ಮೇಲೆ ನಾನು ಕೊಟ್ಟಿರೋದು. ಓಕೆ, ಇವಾಗ ನೀವು ಅಕಸ್ಮಾತಾಗಿ ಇದು ಭಾಳ ಡೀಪಾಗಿ ಬರ್ಲಿಕ್ಕತ್ತು ಅಂದಾಗ ಮಾತ್ರ ನೀವು ಇಲ್ಲಿ ಒಳಗಡೆ ತೊಗೊಳ್ರಿ. ಓಕೆ, ಒಳಗಡೆ ತೊಗೊಂಡು ನೋಡ್ತಾ ಇರ್ಬೋದು ಇಲ್ಲಿಂದ ಹಿಂಗೆ ಬರ್ತದೆ. ಅಂದರೆ ಸ್ವಲ್ಪ ನಾವು ಒಳಗಡೆ ತೊಗೊಳ್ಬೇಕು, ಯಾಕಂದ್ರೆ ಭಾಳ ಡೀಪ್ ಆಗಿರ್ತದೆ, ಇಳಿಲಿಕ್ಕೆ ಸ್ಟಾರ್ಟ್ ಮಾಡ್ತದೆ ಭುಜ ಅನ್ನೋ ಕಾರಣಕ್ಕೋಸ್ಕರ. ಇದೇನಿರ್ತದಲ್ಲ, ನೀವು ಇಲ್ಲಿ ಮಾತ್ರ ಇಷ್ಟೇ ತೊಗೊಳ್ರಿ. ಇದೇನು ಉಳಿದಿರ್ತದಲ್ಲ ಈ ಭಾಗನ ನೀವು ಮತ್ತೆ ಕಟ್ ಮಾಡಿ 3 ತೊಗೊಳಕ್ಕೆ ಹೋಗ್ಬೇಡಿ. ಎಷ್ಟು ಬರ್ತದೆ ಅಖಂಡ ಅಷ್ಟೇ ತೊಗೊಳ್ಬೇಕಾಗ್ತದೆ. ಫ್ರಂಟ್ದು ಶೋಲ್ಡರ್ ಯಾವ ರೀತಿ ತೊಗೊಳ್ಬೇಕು. ಓಕೆ, ಈಗ ನೋಡಿರಿ, ನಾವು ಹಿಂಗೆ ಹಾಕಿದ್ವಿ ಅಂತ ತಪ್ಪದು. ಇಲ್ಲಿ ಏನು ಮಾಡ್ಬೇಕಂದ್ರೆ ಒಂದು ಅರ್ಧ ಇಂಚ್ ಯಾವಾಗಲೂ ಬಿಟ್ಕೋಬೇಕು. ಅಂದ್ರೆ ನಮ್ಗೆ ಉಕ್ಸ್ ಯಾವ ಕಡೆ ಇರ್ತದಲ್ಲ, ಅಕಸ್ಮಾತ್ ಬ್ಯಾಕ್ ಸೈಡ್ ಏನಾದರೂ ನಿಮ್ಗೆ ಉಕ್ಸ್ ಇತ್ತಪ್ಪ ಅಂದ್ರೆ ಅಲ್ಲಿ ನೀವು ಅರ್ಧ ಇಂಚು ಹಿಂಗೆ ಎಕ್ಸ್ಟ್ರಾ ಬಿಟ್ಕೊಳ್ಳೇಬೇಕು. ಓಕೆ, ಫ್ರಂಟ್ ಅದ ಇದು, ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಈಗ ಇದನ್ನು ಅರ್ಧ ಇಂಚು ಬಿಟ್ಕೊಂಡಿರೋದು. ಓಕೆ, ಈಗ ನೋಡಿರಿ ಈ ರೀತಿ ಹಾಕೊಳ್ತೀವಿ. ಇದು ಎಲ್ಲದಲ್ಲ ಅದೇ ರೀತಿನ ಶೋಲ್ಡರನ್ನು ಹಾಕೋಣ. ಓಕೆ, ಇದು ಯಾವ ರೀತಿ ಎಲ್ಲ ಬರ್ತದಲ್ಲ ಶೋಲ್ಡರ್ ಆರ್ಮೋಲ್ ಸೇಮ್ ಅದೇ ರೀತಿನ ತೊಗೊಳ್ರಿ. ಇನ್ನೇ ನಮ್ಗೆ ಚೇಂಜ್ ಆಗುವಂಥದ್ದು ಫ್ರಂಟ್ ಸೈಡಿಂದ ನೆಕ್, then ಇಲ್ಲಿ ಒಳಗಡೆ ಸ್ವಲ್ಪ ನಾವು ಡೀಪಾಗಿ ಹೆಂಗೆ ತೊಗೊಳ್ತು ಅನ್ನೋದನ್ನು ಹೇಳ್ಕೊಡ್ತೇನೆ. ಓಕೆ, ಈಗ ಶೋಲ್ಡರ್ ಹೆಂಗಿತ್ತಲ್ಲ ಹಂಗೆ ನಾವು ಮಾರ್ಕ್ನ ಹಾಕೋಣ. ಓಕೆ, ಇವಾಗ ಏನು ಮಾಡಬೇಕಂದ್ರೆ ಇಲ್ಲಿಂದ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು. Then ಇಲ್ಲಿಂದ ಮಿಡ್ಲ್ ಪಾಯಿಂಟ್ ಎಲ್ಲಿ ಬರ್ತದೆ? ಓಕೆ, ಈ ಥರ ಇಲ್ಲಿಂದ ಹಾಫ್ ಇಂಚು, ಇಲ್ಲಿಂದ ಇಲ್ಲಿಗೂ ಕೂಡ ಹಾಫ್ ಇಂಚನ್ನ ತೊಗೋಬೇಕು ನೀವು. ಇಲ್ಲಿಂದ ಶೋಲ್ಡರಿಂದ ಈ ಮಿಡ್ ಪಾಯಿಂಟ್ವರೆಗೂ ಯಾವುದೇ ರೀತಿ ಕರ್ವಿಂಗ್ ಬರಬಾರ್ದು, ಸ್ಟ್ರೇಟಾಗಿನ ಬರಬೇಕು ಈ ರೀತಿ. ಓಕೆ, then ನೀವು ಬೇಕಿದ್ರೆ ಕರ್ವಿಂಗನ್ನು ಮಾಡ್ಕೋಬೋದು. ಇಲ್ಲಿ ಏನು ಮಾಡಬೇಕಂದ್ರೆ ನಾವು ಓಕೆ ಸ್ವಲ್ಪ ಒಳಗಡೆನ ತೊಗೊಳ್ಳೋಣ. ಇದು ಬ್ಯಾಕ್ ಸೈಡಿನ ಟರ್ನಿಂಗ್, ಇದು ನಮ್ಗೆ ಫ್ರಂಟ್ ಸೈಡಿನ ಟರ್ನಿಂಗ್. ಓಕೆ, ಈ ರೀತಿ ತೊಗೊಂಡ್ವಿ ಅಂದ್ರೆ ನಿಮ್ಗೆ ಕರೆಕ್ಟಾಗಿ ಆರ್ಮ್ ಹೋಲ್ ಅನ್ನೋದು ಸರಿಯಾಗಿ ಕೂತ್ಬಿಡ್ತದೆ. ಓಕೆ, ಇನ್ನು ಫಿಟ್ಟಿಂಗ್ ಹೆಂಗೆ ತೊಗೋಬೇಕು, ಫಿಟ್ಟಿಂಗ್ದು ಪ್ರಾಬ್ಲಮ್ ನಿಮ್ಗೆ ಹೆಂಗಪ್ಪ ಈಗ ಹಾಕೋಣ. ಸರಿ, ಇಲ್ಲಿಂದ ಈಗ ನಾವು ಶೋಲ್ಡರ್ ಟು ಶೋಲ್ಡರ್ನ ಜಾಯಿಂಟನ್ನು ಮಾಡಿದ್ವಿ. ಓಕೆ, ಶೋಲ್ಡರ್ ಜಾಯಿಂಟ್ ಎಲ್ಲಿರ್ತದಲ್ಲ ಅದೇ ರೀತಿನ ಇಡ್ರಿ. ಇವಾಗ ಇಲ್ಲಿಂದ ನಮ್ಗೆ ಎದೆ ಸುತ್ತಳತೆ ಯಾವ ರೀತಿ ಬಂದಿತ್ತು, ಎದೆ ಸುತ್ತಳತೆ ಏನು ಬಂದಿತ್ತಲ್ಲ 9, ಅದನ್ನು ನೀವು ಇಲ್ಲಿ ಇಡ್ಬೋದು. ಇಲ್ಲಿಂದನ ಕೌಂಟ್ ಮಾಡಬೇಕು. ಈಗ ನೋಡೋಣ, 9 ಫ್ರಂಟು ಬ್ಯಾಕು ಇಲ್ಲೇ ಬರ್ತಾವ. ಸೊ ನೆನಪಲ್ಲಿ ಇಟ್ಕೊಳ್ರಿ. ಇಲ್ಲೊಂದು ಕಚ್ಚನ್ನು ಹಾಕೊಂಡ್ಬಿಡ್ತೀನಿ ನಾನು, ನಮ್ಗೆ ಸ್ಟಿಚಿಂಗ್ ಒಳಗೆ ಈಸಿ ಆಗ್ತದೆ. ಓಕೆ, ಎಸ್, ಇವಾಗ ಫ್ರಂಟು ಬ್ಯಾಕ್ ನಮ್ಗೆ ಎಲ್ಲೂ ನಿಮ್ಗೆ ಹೆಚ್ಚು ಕಡಿಮೆ ಬರಂಗಿಲ್ಲ, ಮೇಲೆ ಕೆಳಗೆ ಇದು ಹೆಚ್ಚಾಯ್ತು ಇದು ಕಡಿಮೆ ಆಯ್ತು ಎಲ್ಲೂ ನಿಮ್ಗೆ ಪ್ರಶ್ನೆ ಬರಂಗಿಲ್ಲ. ಮತ್ತು ಇದು ಯಾಕೆ ಹಿಂಗಾತು ಅಂತ ಕೇಳಕ್ಕೆ ಹೋಗ್ಬೇಡ್ರಿ, ಅದನ್ನ ಜಾಸ್ತಿ ಯೋಚನೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾವಾಗಲೂ ನೀವು ಸ್ಟಿಚ್ ಮಾಡ್ತಿರ್ತೀರಲ್ಲ, ಅದು ಹೆಚ್ಚಾಗ್ಲಿಕ್ಕತ್ತದ ಇದು ಕಡಿಮೆ ಆಗ್ಲಿಕ್ಕತ್ತದ ಅಂತ ಹೇಳಿ ನೋಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಫಾರ್ಮುಲಾ ಪ್ರಕಾರ ನಾವು ಇಲ್ಲಿ ಕಟಿಂಗ್ ಮಾಡೀವಿ ಅಂತಂದ ಮೇಲೆ ಇದು ಹೆಚ್ಚು ಬರ್ಲಿಕ್ಕತ್ತದ ಇದು ಕಡಿಮೆ ಬರ್ಲಿಕ್ಕತ್ತದ, ಯಾಕಂದ್ರೆ ಇಲ್ಲೆಲ್ಲ ನೀಟಾಗಿ ಸಿಕ್ಕೇ ಬಿಟ್ಟೈತೆ ನಮ್ಗೆ. ಫಾರ್ಮುಲಾ ಟು ಫಾರ್ಮುಲಾ ಆರ್ಮ್ ಹೋಲ್ನು ಸರಿಯಾಗಿ ತಗೊಂಡಿವಿ, ಈ ನೆಕ್ನು ಸರಿಯಾಗಿ ತಗೊಂಡಿವಿ, ಲೆಂತ್ನು ಕೂಡ ನಾವು ನೀಟಾಗಿ ತೊಗೊಂಡಿವಿ ಅಂತಂದ ಮೇಲೆ ನೀವು ಜಗಾಡ್ಲಿಕ್ಕೆ ಹೋಗ್ಬೇಡ್ರಿ. ಇದು 9 ಬಂದಿತ್ತು ಇಲ್ಲೋ, ಇದು 8 ಬಂದಿತ್ತು ಇಲ್ಲೋ, ಅದನ್ನೇ ಹೇಳ್ತೀನಿ. ನಾನು ಲಾಸ್ಟ್ ವಿಡಿಯೋ ಒಳಗಾದ್ರೂ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿನಿ ನಾನು. ಇನ್ನು ನೆಕ್ ಹೆಂಗೆ ಬರ್ತದಲ್ಲ, ಸೊ ಅದರ ಒಂದು ಬೇಸ್ ಮೇಲೆ ನೀವು ನೆಕ್ಕನ್ನು ತಗೊಳ್ರಿ ಆಯ್ತಲ್ಲ. ಇವತ್ತು ಶೋಲ್ಡರ್ ಯಾವ ರೀತಿ ನಾವು ತೆಗಿಬೇಕು ಅಂತ ಹೇಳಿ ಭಾಳ ಜನ ಕೇಳಿದ್ರು. ಶೋಲ್ಡರ್ ನಾನು ನಿಮ್ಗೆ ಫಾರ್ಮುಲಾಗಳನ್ನ ಹೇಳ್ಕೊಟ್ಟಿನಿ. ಇನ್ನು ಆರ್ಮ್ ಹೋಲ್ನ ಫಾರ್ಮುಲಾ ಹೇಳ್ರಿ ಅಂತ ಹೇಳಿದ್ರಿ. ಸೊ ಅದರ ಒಂದು ಫಾರ್ಮುಲಾನು ಹೇಳ್ಕೊಟ್ಟಿನಿ. ಇದು ಬಟ್ ಬಾಂಬೆ ಕಟಿಂಗ್ ಅಲ್ಲ, ಇದು ನಾರ್ಮಲ್ ನಾನು ಯಾವ್ದು ಹಳೆ ಒಂದು ವಿಡಿಯೋಲಿ ಹಾಕಿದ್ದೆ, ಫೋಟೋಕ್ಕಿಂತ ಫಾರ್ಮುಲಾ ಬೇಕಂತ ಹೇಳಿದ್ರಿ. ಸೊ ಹಾಗಾಗಿ ಇವತ್ತು ಕಂಪ್ಲೀಟ್ ಆಗಿ ನಾನು ನಿಮ್ಗೆ ಫೋಟೋಕ್ಕಿನ ಒಂದು ಬ್ಲೌಸ್ದು ಫಾರ್ಮುಲಾನ ಹೇಳ್ಕೊಟ್ಟಿನಿ. ಬಾಂಬೆ ಕಟಿಂಗ್ ಬೇಕಾದ್ರೆ ನಿಮ್ಗೆ ನೆಕ್ಸ್ಟ್ ಒಂದು ವಿಡಿಯೋ ಒಳಗೆ ಹೇಳ್ಕೊಡ್ತೀನಿ.
ಈಗ ಆರ್ಮ್ ಹೋಲ್ ಲೂಸ್ ಆಗ್ತದೆ, ರಿಂಕಲ್ ಬರ್ತಾವಂದ್ರೆ ಇಲ್ಲಿ ಸ್ವಲ್ಪ ನೀವು ಕೆಳಗಡೆ ತೊಗೊಳೋದ್ರಿಂದ ನಿಮ್ಗೆ ಆರ್ಮ್ ಹೋಲ್ ಒಳಗೆ ರಿಂಕಲ್ಸ್ ಮತ್ತು ಲೂಸ್ ಆಗುವಂಥದ್ದು ತಪ್ತದೆ. ಇದನ್ನು ನೀವು ಬಿಗಿನರ್ಸ್ ಇದ್ದೀರಿ ಅಂದರೆ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ಬೋದು.
ಎಸ್, ನೋಡಿದ್ರಲ್ಲ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಬಟ್ ಯಾವುದೋ ಒಂದು ವಿಡಿಯೋ ಹಾಕಿರ್ತೀನಲ್ಲ, ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ನಾನು ಪ್ರತಿಯೊಂದು ವಿಡಿಯೋನೂ ನಿಮಗೋಸ್ಕರನ ಹಾಕ್ಲಿಕ್ಕತ್ತೀನಿ, ಭಾಳ ಲೆಂತಿ ಇರ್ತಾವೆ ಅನ್ನೋದೊಂದು. ಆದ್ರೆ ನೆಕ್ಸ್ಟ್ ಬಂದು ಮತ್ತೆ ನಮ್ಗೆ ಕೇಳ್ತೀರಿ ಹಿಂಗಾಯಿತು ಹಂಗಾಯಿತು ಡೌನಿಂಗ್ ಒಳಗೆ ಹೋಯ್ತು. ಸ್ಕಿಪ್ ಮಾಡಿ ನೋಡಿರ್ತೀರ ಅಂದಮೇಲೆ ಒಂದೇ ಒಂದು ಫಾರ್ಮುಲಾ ಇದ್ರೊಳಗೆ ಹೆಚ್ಚು ಕಡಿಮೆ ಆಯ್ತಪ್ಪ, ನೀವು ಇಲ್ಲಿ 6 ತೊಗೊಳೋದು 5 ಒಂದು ಕಾಲು ಇಂಚ್ ಕಡಿಮೆ ತೊಗೊಂಡ್ರಿ, ಇಲ್ಲಿ ಏನಾರ ಕಡಿಮೆ ಕಡಿಮೆ ತೊಗೊಂಡ್ರಿ ಅಂತಂದ್ರೆ ಫಾರ್ಮುಲಾ ಏನಾರ ಹೋಯ್ತು ಅಂತಂದ್ರೆ ಬ್ಲೌಸಿಗೆ ಬ್ಲೌಸ ಹೋಗ್ತದೆ. ಸೊ ನೀವು ಬೇರೆಯವ್ರಿಗೆ ಇದನ್ನು ಈ ಫಾರ್ಮುಲಾ ತೊಗೊಂಡು ಶೋಲ್ಡರ್ ಫಾರ್ಮುಲಾ ತೊಗೊಂಡು ಇನ್ನು ನಂದಕ್ಕೆ ಈ ಒಂದು ಆರ್ಮ್ ಹೋಲ್ನ ಕನ್ಸಿಡರ್ ಮಾಡಿಕೊಂಡು ಅವ್ರದಕ್ಕೆ ಇದನ್ನು ತೊಗೊಂಡು ಇದಕ್ಕೆ ಅದನ್ನ ತೊಗೊಂಡು ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಬೇರೆ ಬೇರೆಯವ್ರ ಬ್ಲೌಸಿನ ಫಾರ್ಮುಲಾಗಳೇ ಬೇರೆ ಬೇರೆ ಥರ ಇರ್ತಾವೆ. ಯಾರ್ದು ನೀವು ಒಂದು ಕಡೆ ಕಲೀಲಿಕತ್ತಿರಲ್ಲ, ಆ ಒಂದು ಫಾರ್ಮುಲಾನ ಅಷ್ಟೇ ಯೂಸ್ ಮಾಡ್ಕೊಳ್ರಿ. ವಿಡಿಯೋ ಭಾಳ ಹೆಲ್ಪ್ ಆಗಿದೆ ಅಂತ ತಿಳ್ಕೊಳ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಮೀಟ್ ಆಗೋಣ. ಚಿಲ್ then ಎಲ್ರಿಗೂ ಬಾಯ್.